ಆಕಾಶದಲ್ಲಿ ಗಿಡಗ ಮೊಟ್ಟೆ ಹಾಕ್ತಿದ. ಇದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬುಡಕಟ್ಟಿನ ಎಲ್ಲ ಲಕ್ಷಣಗಳನ್ನು ಉಳಿಸ್ಕೊಂಡು ಬಾಳಿ ಬದುಕ್ತಾ ಇರುವಂಥ ಹಾಲಕ್ಕಿ ಜನಾಂಗದವರು ಕಟ್ಟಿದಂಥ ಒಂದು ಒಗಟು. ಆಕಾಶದಾಗೆ ಗಿಡಗ ಮೊಟ್ಟೆ ಹಾಕ್ತಿದ ಅಂತ. ಆಕಾಶದಲ್ಲಿ ಅಥವಾ ಆಗಸದಲ್ಲಿ ಗಿಡಗ ಅಂದರೆ ಒಂದು ಹಕ್ಕಿ, ಅದು ಗಿಡಗ. ಅದು ಹದ್ದಿಗಿಂತ ಬೇರೆ ರೀತಿ ಇರುವಂಥದ್ದು, ಅದರ ಚಂಚು ಭಾಳ ಹರಿತವೂ ನಿಶ್ ಆಗಿರ್ತದೆ. ಆಕಾಶದಲ್ಲಿ ಗಿಡಗ ಮೊಟ್ಟೆ ಹಾಕ್ತಿದೆ, ಗಿಡಗ ಮೊಟ್ಟೆ ಹಾಕಿದೆ. ಇದನ್ನು ಯಾವುದನ್ನು ಕುರಿತು ಹೇಳಿದ್ದಾರೆ ಅವರು ಅಂತ ಹೇಳಿದ್ರೆ, ಅಡಿಕೆಯ ಮರದಲ್ಲಿ ಕೆಂಪಾಗಿ ತುಂಬಿಕೊಂಡಿರುವಂಥ ಅಡಿಕೆಯ ಗೊನೆಯನ್ನು ಕುರಿತು ಅಥವಾ ಅಡಿಕೆಯ ಕೊನೆಯನ್ನು ಕುರಿತು ಕಟ್ಟಿದಂತಹ ಒಂದು ಒಗಟು ಇದು. ಆಕಾಶದಲ್ಲಿ ಗಿಡಗ ಮೊಟ್ಟೆ ಹಾಕಿದಂಗೆ ಅಡಿಕೆಯನ್ನು ಕಂಡ್ರೆ ಅಡಿಕೆ ಕೊನೆ, ಹಣ್ಣಾದ ಅಡಿಕೆ, ಕೆಂಪಾಗಿರುವಂಥ ಹಣ್ಣಾಗಿರುವಂಥ ಅಡಿಕೆ ಕೊನೆ ಇಡೀ ತೋಟಕ್ಕೆ ಅಂದವನ್ನು ಕೊಡ್ತದೆ. ಬೆಳೆಗಾರನಿಗೆ ಅದು ಉತ್ಪನ್ನವಾಗಿ ಅಥವಾ ಅದು ಹಣವಾಗಿ ಕಂಡರೆ, ಹೀಗೆ ನಾವು ಮೇಲ್ ನೋಡ್ತಾ ಇದ್ದರೆ ಅದು ನೋಡ್ ಅದು ತೋರುವ ಅಂದವೇ ವಿಶಿಷ್ಟವಾದದ್ದು. ಅಡಿಕೆ ಮರದಲ್ಲಿ ಸಿಂಗಾರ ಕೊನೆ ಅರಳ್ತದಲ್ಲ, ಅದಾಗೆ ಅರಳ್ತದೆ, ಬೆಳೆದು ಅರಳ್ತದೆ. ಆಗ ಉಂಬಾಳೆ ಅನ್ನುವಂಥದ್ದು ಅದಕ್ಕೆ ಅಂಟಿಕೊಂಡಂಥದ್ದು ಕೆಳಗೆ ಬೀಳ್ತದೆ. ಆ ಸಂದರ್ಭದಲ್ಲಿ ನೀವು ತೋಟಕ್ಕೆ ಹೋಗಬೇಕು, ಆ ಸಿಂಗಾರ ಹೂವಿನ ಆ ಪರಿಮಳವನ್ನು ಆಘ್ರಾಣಿಸಬೇಕು. ನಿಮಗೆಲ್ಲ ಒಂದು ರೀತಿಯ ಸ್ವರ್ಗೋಪಮವಾದಂಥ ಒಂದು ಆನಂದ ಉಂಟಾಗ್ತದೆ. ಹಾಗಾಗಿ ಆಕಾಶದಲ್ಲಿ ಆ ಅದು ಸಿಂಗಾರ ಅರಳುವುದಾಗಿರಲಿ, ಅದು ಮಿಡಿಗಳನ್ನು, ಅಡಿಕೆ ಮಿಡಿ ಅಂತ ಹೇಳ್ತಲ್ಲ, ಮಿಡಿ, ಅದನ್ನು ಕಚ್ಚುವುದಾಗಲಿ, ಆಮೇಲೆ ಅಡಿಕೆ ಕಾಯಿ ಆಗುವಂಥದ್ದಾಗಲಿ, ಅಥವಾ ಅದು ಹಣ್ಣಾಗಿ ಅಡಿಕೆ ಕೊನೆ ಆಗುವಂಥ, ಇದನ್ನೆಲ್ಲ ಕಂಡು ನಮ್ಮ ಜನಪದರು ಆಕಾಶದಲ್ಲಿ ಗಿಡಗ ಮೊಟ್ಟೆ ಹಾಕ್ತಿದ. ಗಿಡಗನ ಮೊಟ್ಟೆ ಕೆಂಪಾಗಿರಬೇಕು. ನಾನು ಅದನ್ನು ನೋಡಲಿಲ್ಲ, ಆದರೆ ಅನುಭವಿಗಳಾದಂಥ ಹಾಲಕ್ಕಿಗಳು ಆ ಕೆಂಪಾದ ಗಿಡಗನ ಮೊಟ್ಟೆಯನ್ನು ಈ ಕೆಂಪಾದ ಅಡಿಕೆಯ ಕೊನೆಯ ಜೊತೆಗೆ ಹೋಲಿಸಿದ್ದಾರೆ. ಅದಕ್ಕೆ ಅವರು ಹೇಳ್ತಾರೆ, ಅಂಬಾರದಲ್ಲಿ ಗಿಡಗ ಮೊಟ್ಟೆ ಹಾಕ್ತಿದ. ಆಕಾಶದಲ್ಲಿ ಅಂತಲೂ ಹೇಳ್ತಾರೆ ಕೆಲವು ಕಡೆಯಲ್ಲಿ, ಕೆಲವು ಕಡೆ ಅಂಬಾರದಲ್ಲಿ. ಅಂಬಾರ ಅಂದರೆ ಆಕಾಶ, ಅಂಬಾರದಲ್ಲಿ ಗಿಡಗ ಮೊಟ್ಟೆ ಹಾಕ್ತಿದ ಅಂತ ಒಗಟನ್ನು ಕಟ್ಟಿದ್ದಾರೆ. ಅವರ ಆ ಪ್ರತೀಕ ಅಥವಾ ಅದನ್ನು ಒಂದು ಪ್ರತಿಮೆಯಾಗಿ ಹೇಳುವ ರೀತಿ ಇದೆಯಲ್ಲ, ಅದು ನೋಡಿ, ಅದು ಯಾವುದು ಅಂತೆ ಓಲ್ ಅನ್ನುವಂಥ ಉಪಮೆ ಇಲ್ಲ ಅಲ್ಲಿ. ನೇರವಾಗಿ ರೂಪಕದ ಮೂಲಕ ಹೇಳ್ತಾರೆ, ಅಂಬಾರದಲ್ಲಿ ಗಿಡಗ ಮೊಟ್ಟೆ ಹಾಕ್ತಿದ ಅಂದರೆ ಆಕಾಶದಲ್ಲಿ ಗಿಡಗ ಮೊಟ್ಟೆ ಹಾಕಿದೆ, ಹಾಗೆ ಹಾಕಿದಂತೆ ಅನ್ನೋದನ್ನು ಬಳಸದೇನೆ ಅಡಿಕೆ ಕೊನೆ ಕಂಗೊಳಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಪ್ರಕೃತಿಯಲ್ಲಿ ತಮಗೆ ಕಂಡಿದ್ದನ್ನು ತಾವು ಕಂಡ ಹಾಗೆ ತಮ್ಮ ಕಾಣಿಕೆಯ ಹಿನ್ನೆಲೆಯಲ್ಲಿ ಕಟ್ಟಿಕೊಡುವ ಒಂದು ಶಕ್ತಿ ನಮ್ಮ ಜನಪದರಿಗೆ ಬಂದಿದೆ. ಅದರಲ್ಲೇ ಜಾನಪದರು ಅಂತ ಹೇಳಿದ್ರೆ ಬಹುಶಃ ನಮ್ಮ ಈ ನೆಲದ ದಾರ್ಶನಿಕರೂ ಹೌದು, ದ್ರಷ್ಟಾರರೂ ಹೌದು, ಸೃಷ್ಟಾರರೂ ಹೌದು. ಅದಕ್ಕಾಗಿಯೇ ಈ ಜಾನಪದರನ್ನು ಎಲ್ಲರೂ ಗೌರವಿಸ್ತಾರೆ. ಅವರ ಮುಗ್ಧತೆ, ಅವರ ಜ್ಞಾನ, ಅವರ ಪ್ರಾಮಾಣಿಕತೆ ಎಲ್ಲವೂ ಮೆಚ್ಚುವಂಥದ್ದು. ಈಗಿನ ಪ್ರಪಂಚದಲ್ಲಿ ಅವರ ಕೈಯಲ್ಲಿ ದುಡ್ಡಿಲ್ಲ ಅನ್ನೋದಕ್ಕಾಗಿಯೋ, ವಿದ್ಯೆ ಇಲ್ಲ ಅನ್ನುವ ಕಾರಣಕ್ಕಾಗಿಯೋ ಅವರನ್ನು ಗೌಣವಾಗುವಂಥ ಕಾಣುವಂಥ ಕೆಲವು ಜನ ಇದ್ದಾರೆ. ಆದರೆ ಯಾರು ವಿದ್ವಾಂಸರಾಗಿರ್ತಾರೋ, ಯಾರು ಇನ್ನೊಬ್ಬರನ್ನು ಗೌರವಿಸ್ತಾರೋ, ಯಾರು ಮನುಷ್ಯ ಸಂಸ್ಕೃತಿಯನ್ನು ಪ್ರೀತಿಸ್ತಾರೋ ಅವರಿಂಥ ಜಾನಪದರನ್ನು ಸದಾ ವಂದಿಸ್ತಾರೆ. ಇಂಥ ಒಗಟನ್ನು ಕೊಟ್ಟಂಥ ಜನಪದರಿಗೆ ವಂದಿಸೆ ವಂದಿಸೋಣ. ಆಲೋಚನೆ ಡಾಟ್ ಕಾಮ್ ವತಿಯಿಂದ ನಾನು ಡಾಕ್ಟರ್ Shreepad Shetty. ನಮಸ್ಕಾರ.